ಈ ದಿವಸ ಬೈಲ್ನರಸಾಪುರದಲ್ಲಿ ಈ ಒಂದು ಮದ್ರಸದಲ್ಲಿ sports ಡೇ ಮಾಡ್ತಾಯಿದ್ದಾರೆ. ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕಂತಂದರೆ sports ಡೇ ಸ್ಕೂಲು ಕಾಲೇಜುಗಳಲ್ಲೆಲ್ಲ ಮಾಡ್ತಾರೆ, ಮದ್ರಸಗಳಲ್ಲಿ ಕಡಿಮೆ ನಾನು ನೋಡಿದ್ದು. ಅದರಲ್ಲೂ ಈ ತಾಲೂಕಿನಲ್ಲಿ
Asiya, Salma,
ಇಲ್ಲಿ ಇವತ್ತು ಇಲ್ಲಿ ಒಂದು sports ಡೇ ಮಾಡ್ತಂದರೆ ಭಾಳ ಖುಷಿ ಆಯಿತು, ಸಂತೋಷನೇ ಆಯಿತು, ಆಶ್ಚರ್ಯ ಆಯಿತು. ಅದರಲ್ಲಿ ಮಕ್ಕಳು 100-200 ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ.
Asiya, Salma, Tanjeem, Salma Sharif,
ಅವ್ರ ತಂದೆ ಅವ್ರ ತಾಯಿಯಂದರು ಕೂಡ ಮಾಡ್ತಾಯಿದ್ದಾರೆ. ಇದನ್ನು ನೋಡಿ ಬಹಳ ಖುಷಿ ಆಯಿತು.
Tanjeem नहीं, सचिन,
ಯಾಕಂದರೆ ಜನರಿಗೆ ಒಂದು ಎಜುಕೇಷನ್ ಎಂಬುದರ ಬಗ್ಗೆ ಎಷ್ಟು ಇಂಟ್ರೆಸ್ಟ್ ಬಂದಿದೆ ಮತ್ತು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳೋ ಬಗ್ಗೆಯೂ ಕೂಡ ಇದರಲ್ಲಿ ಅಳವಡಿಸಿದೆ.
हाँ तंजीम क्या जल्दी आओ।
ಯಾಕಂದರೆ sports ಎಂಬುದು ಅದು ಒಂದು ಮನುಷ್ಯನ ಮೈಂಡು ಮತ್ತು ದೇಹಕ್ಕೆ ಸಂಬಂಧಪಟ್ಟಂಥದ್ದು, ಒಂದು ಡಿಸಿಪ್ಲಿನ್ ಲೈಫು ಮತ್ತು ಒಂದು ಧೈರ್ಯ, ಅವನ ಲೀಡರ್ಶಿಪ್ ಮಾಡುವಂಥದ್ದು sports.
Shirt cap shirt black.
ಮತ್ತು ಒಂದು ಸೌಹಾರ್ದತೆ ಬಾಳ್ವೆ ಕೂಡ ಇದರಲ್ಲಾಗುತ್ತೆ. ಇವತ್ತು ಸ್ಪೋರ್ಟ್ಸಲ್ಲಿ ಕೆಲವರು ಗೆಲ್ಬೋದು, ಸೋಲ್ಬೋದು. ಸೋತರೆ ಕೂಡ ಅದನ್ನು ಹೇಗೆ ಫೇಸ್ ಮಾಡಬೇಕೆಂಬುದನ್ನು ಕೂಡ ಈ ಸ್ಪೋರ್ಟ್ಸಲ್ಲಿ ಕಲಿತಾ ಇದ್ದಾರೆ. ಅಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಈ ಅಸ್ಮಾ madam ಮತ್ತು ಅವರ ಗಂಡ Mustafa ಅವರು ಕೂಡ ಸೇರಿಕೊಂಡು ಇವತ್ತು ಮಾಡ್ತಾ ಇದ್ದಾರೆ.
Afreen, Fahiya, Raunak, Harmain, Isra, Mariam.
ಭಾಳ ಒಳ್ಳೆಯ ಕಾರ್ಯಕ್ರಮ. ನಾನು ಇನ್ನೂ ಕೂಡ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡಲಿ ಅಂತ ಅವರಿಗೆ ಆಶಿಸ್ತಾ ಇದ್ದೀನಿ.
आगे बढ़े, बच्चे रोज बढ़े, बच्चे छोटे बच्चे आगे बढ़े।
ಇದೇ ಒಂದೇ ಕಡೆ ಅಲ್ಲ, ಇದನ್ನು ನೋಡಿ ಬಾಕಿ ಮದ್ರಸಗಳು ಕೂಡ ಕಲಿಬೇಕು, ಇಂಥ sports education ಬಗ್ಗೆ ಆ್ಯಕ್ಟಿವ್ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Afreen, Fahiya, Raunak, Harmain.
ಗಣ್ಯರಿಗೂ ಹಾಗೂ ನನ್ನ ಮುಂದೆ ಕೂತಿರುವಂತ ನನ್ನ ಅಕ್ಕ ತಂಗಿಯರಿಗೂ ನನ್ನ ನಮಸ್ಕಾರಗಳು. ಚಾಂದ್ ಪಾಷಾಣ ಬೈಲ್ನರಸಾಪುರಕ್ಕೆ ಬರ್ಬೇಕಂದಾಗ ನನಗೆ ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಬೆಂಗಳೂರಲ್ಲಿ ಹೇಗೋ ಬೈಲ್ನರಸಾಪುರನು ನಮ್ಮೂರೇ ಅಂತಾನೆ ನಾವು ಅನ್ಕೊಂಡಿರೋದು. ಮದ್ವೆ ಆದಾಗಿಂದನೂ ಬೈಲ್ನರಸಾಪುರ ಹೆಸರು ನಾನು ಕೇಳ್ತಾನೆ ಬಂದಿದ್ದೇನೆ. ಇಲ್ಲಿರೋರೆಲ್ಲ ಬೇರೆ ಒಂದು ಕಮ್ಯುನಿಟಿ ಆಗಿದ್ರು ಎಲ್ಲರೂ ನಮ್ಮ ಅಕ್ಕ ತಂಗಿದ್ರು ಅಣ್ಣ ತಮ್ಮಂದಿರು ಅಂತಾನೆ ಬೆಂಗಳೂರಲ್ಲಿ ಫ್ಯಾಮಿಲಿ ಅವರು ಭಾವಿಸೋದು. ಸೊ ನನ್ನನ್ನು ಇಲ್ಲಿ ಕರ್ಮಾಡ್ಸ್ಕೊಂಡಿದ್ದಕ್ಕೆ ಚಾಂದ್ ಪಾಷಾಗೆ thanks ಹೇಳ್ತಾ, ಅವರಿಲ್ಲ ಇಲ್ಲಿ. ಏನಕ್ಕೆ ಅಣ್ಣ ಏನ್ ಪ್ರೋಗ್ರಾಮ್ ಅಂತ ಕೇಳಿದಾಗ sports ಡೇ ಅಂದ್ರು. ಹೌದಾ, sports ಡೇ, ಓಕೆ. ನಾನು ಜನರಲ್ ಆಗಿ ಏನೋ ಎಲ್ಲರೂ ಸ್ಕೂಲ್ ಡೇದೇನೋ ಎಲ್ಲರೂ sports ಡೇಗೆ ಕರೀತಾ ಇದಾರೆ ಮಕ್ಳದ್ದು ಅನ್ಕೊಂಡೆ. ಹೆಣ್ಮಕ್ಳು sports ಡೇ ಅಂದಾಗ ಬಹಳ ಸಂತೋಷ ಆಯ್ತು. ಹೆಣ್ಮಕ್ಳು ಅದ್ರ ಜೊತೆಗೆ 15 ವರ್ಷದಿಂದ 65 ವರ್ಷದವ್ರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದಾಗ ಇನ್ನೂ ಸಂತೋಷ ಆಯ್ತು, ಹೆಮ್ಮೆಯನ್ನು ಕೂಡ. ಯಾಕೆ ಅಂದ್ರೆ ನಾವು ಸಿಟಿಯಲ್ಲಿ ಹೆಣ್ಮಕ್ಳು ಆಚೆ ಬರೋದು ಅಂದ್ರೆ ಮಾಮೂಲಿ ನಾವು ನೋಡ್ತಾ ಇರ್ತೀವಿ. ಊರ್ ಕಡೆ ಸ್ಪೆಷಲಿ ನಾವು ಅನ್ಕೊಂಡಿದ್ದಂಗೆ ಮುಸಲ್ಮಾನ್ ಕಮ್ಯುನಿಟಿಲಿ ಆಚೆ ಬರೋದು ಕಮ್ಮಿ ಅಂತ ಭಾವನೆ ಇತ್ತು. ಅದು ನಾನು ತಪ್ಪಿರ್ಬೋದು ಇವಾಗ ಅನ್ಸ್ತಾ ಇದೆ. ನಿಮ್ನೆಲ್ಲ ನೋಡಿ ಒಂಥರ ನನ್ಗೂನು ತುಂಬಾ ಒಂದು ಆಶ್ಚರ್ಯ ಹಾಗೂ ಸಂತೋಷ ಆಗ್ತಾ ಇದೆ.
ಇದನ್ನ ಅರೆ ನಮ್ಮ ಅಸ್ಮಾ ಮೇಡಮ್ ಆರ್ಗನೈಸ್ ಮಾಡೋದಕ್ಕೆ ಅವರಿಗೆ ನನ್ನ ಮನಸ್ಸಿಂದ ತುಂಬ ಧನ್ಯವಾದಗಳು. ಹೆಣ್ಮಕ್ಳು ಇಷ್ಟು ಧೈರ್ಯದಿಂದ ಆಚೆ ಬರಬೇಕು. sports ಅನ್ನೋದು ಒಂದು ಅಂಶ, ಅದಕ್ಕೆ ವಯಸ್ಸಿಲ್ಲ. ಅದಕ್ಕೆ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿರೋದು ನೋಡಿದ್ರೆ ಖುಷಿ ಆಗ್ತದೆ. ನೆಕ್ಸ್ಟ್ ಇಯರ್ ನಾನು ನಿಮ್ಮ ಜೊತೆಗೆ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೇಳ್ತಾ, ನನಗೆ ಇಲ್ಲಿ ಕರೆ ಮಾಡ್ಕೊಂಡಿದ್ದ ಚಾಂದ್ ಪಾಷಾ ಅಣ್ಣಗೂ ಹಾಗೂ ಅಸ್ಮಾ ಮೇಡಮ್ ಅಂಡ್ ಇಲ್ಲೆಲ್ಲ ಗಣ್ಯರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹಾಗೂ ನಿಮ್ಮೆಲ್ಲ ಆಶೀರ್ವಾದ ಶರತ್ ಬಚ್ಚೇಗೌಡ ಮೇಲೆ.